ಸರ್ ಎಸ್ ಆ ಪಾತ್ರಕ್ಕೆ ನಾನೊಂದು ಎಂಟು ಕೆ ಜಿ ಸಣ್ಣ ಆಗಿದ್ದೀನಿ ಆ ಪಾತ್ರಕ್ಕೆ ನಾನು ಈ ಪಾತ್ ಈ ಕಥೆ ಕೇಳಿದಾಗ ಮೊದಲನೇದಾಗ ಅನ್ಸಿದ್ದು ಸರ್ ಇವಾಗ ನಾವು ಸೀರಿಯಲ್ ಇಂದ ಸಿನಿಮಾಗೆ ಇದಾಗುವಾಗ ಅದು ಬಹಳ ಕಷ್ಟದ ಪಿರಿಯಡ್ ಅದು ಅಹ್ ನಮ್ಮನ್ನು ಅಕ್ಷಪ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಇವತ್ತಿನ ದಿನದಲ್ಲಿ ದಸರಾ ಆದ ಮೇಲೆ ಸಾಕಷ್ಟು ಸ್ಕ್ರಿಪ್ಟ್ ಬರ್ತಿದೆ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ ಅದು ಬೇರೆ ವಿಚಾರ ಬಟ್ ನಮ್ಮನ್ನ ಆ ಟೈಮಲ್ಲಿ ನಂಬೋದಿದೆಯಲ್ಲ ಸ್ವಲ್ಪ ಕಲಾವಿದನ ನಂಬಿ ಈ ಪಾತ್ರವನ್ನು ಇವನಿಗೆ ಕೊಡಬಹುದು ಈ ಈ ಸಿನಿಮಾ ಮೇಲೆ ಎಷ್ಟು ದುಡ್ಡು ಹಾಕಬಹುದು ಅಂತ ನಂಬೋದಿದೆಯಲ್ಲ ಅದು ನಮಗೆ ಸಾಕಷ್ಟು ಶಕ್ತಿ ಕೊಡುತ್ತೆ ಅಂಡ್ ಭಯ ಕೂಡ ಮೂಡಿಸುತ್ತೆ ಸೊ ತುಂಬಾ ಡೆಡಿಕೇಟೆಡ್ ಡೆಡಿಕೇಟೆಡ್ ಇಟ್ ಯಾಕೆ ಮಾಡಿದೆ ಅಂತಂದ್ರೆ ಅಷ್ಟು ಭಯ ಇತ್ತು ಹಿಂದೆ ಈ ಪಾತ್ರ ನನ್ನ ನನ್ಗೆ ಮಾಡೋಕ್ಕಾಗತ್ತೋ ಇಲ್ವೋ ಇದನ್ನ ಪುಲ್ ಮಾಡ್ತೀನೋ ಇಲ್ವೋ ಅಂತ ಸೊ ಈ ಪಾತ್ರಕ್ಕೆ ಎಸ್ಪೆಷಲಿ ಒಂದು ಎಂಟು ಕಿಲೋ ಕಮ್ಮಿ ಆಗಿದ್ದೀನಿ ಅಂಡ್ ಒಬ್ಬ ಹದಿನೇಳು ವರ್ಷದ ಹುಡುಗನ ಹಾವಭಾವ ಹೇಗಿರುತ್ತೆ ಅದನ್ನ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಡೈರೆಕ್ಟರ್ ಜೊತೆ ಕೂತು ಅವ್ರ ಜೊತೆ ಒಂದಿಷ್ಟು ಡಿಸ್ಕಸ್ ಮಾಡಿ ಒಂದಿಷ್ಟು ರಿಹರ್ಸಲ್ಸ್ ಮಾಡಿ ನನ್ನ ಗುರುಗಳಾದ ಉಷಾ ಮೇಡಮ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಆ ಪಾತ್ರವನ್ನು ಮಾಡೋದಕ್ಕೆ ಸೊ ಈ ರೀತಿ ತುಂಬಾ ಪ್ರಿಫೇರ್ ಆಗಿದ್ದೀನಿ ಈ ಪಾತ್ರ ಮಾಡೋದಕ್ಕೆ ಹೌದು ಸರ್ ಮತ್ತೆ ಒಂದು ಡಾರ್ ಕುಡಕನ ಪಾತ್ರ ಮಾಡ್ಬೇಕಿತ್ತು ಆಮೇಲೆ ಫಿಟ್ನೆಸ್ ಇರುವಂತಹ ಪಾತ್ರ ಮತ್ತೆ ವಾಪಸ್ ಒಂದು ಕಾಲೇಜಿಗೆ ಬರ್ತಾನೆ ಈ ತರದ್ದೆಲ್ಲ ಒಂದಿಷ್ಟು ಇದು ಮಾಡ್ಬೇಕಿತ್ತು ಸೊ ಮತ್ತೆ ಆ ಹತ್ತು ಕೆಜಿ ಏನನ್ನ ಕರಗಿಸಿದ್ದೆ ಅದನ್ನ ಮತ್ತೆ ಹಾಕೊಂಡು ಮತ್ತೆ ಹಾಕೊಂಡು ಮತ್ತೆ ಶೂಟ್ ಮಾಡಿ ಮತ್ತೆ ಒಂದು ಒಂದು ಪೋರ್ಷನ್ ನಮ್ಗೆ ಹೊಟ್ಟೆ ಮಾತ್ರ ಬೇಕಿತ್ತು ಬೇರ್ ಬಾಡಿ ಒಂದು ಒಂದು ಬ್ಲಾಕ್ ಬರುತ್ತೆ ಸಿನಿಮಾದಲ್ಲಿ ಹೊಟ್ಟೆ ಮಾತ್ರ ಬೇಕಿತ್ತು ಸೊ ಚೆನ್ನಾಗಿ ಸಮೋಸ ಸಮೋಸ ತಿನ್ಕೊಂಡು ಹೊಟ್ಟೆ ಬೆಳೆಸ್ಕೊಂಡು ಮತ್ತೆ ಅದನ್ನ ಕರಗಿಸ್ಕೊದ್ತಾಡಿ ಸೊ ಸಾಕಷ್ಟು ಕೆಲಸ ಹೋಗಿದೆ ಸರ್ ಇದ್ರ ಹಿಂದೆ ಬಹಳ ಮುಖ್ಯ ಸರ್ ನಾನು ಆಗ್ಲೇ ಹೇಳಿದಾಗೆ ನನ್ನ ಕೆರಿಯರ್ಗೆ ನಾವು ಇಲ್ಲಿ ಕೂತಿರೋ ಎಲ್ರಿಗೂ ಈ ಸಿನಿಮಾ ಬಹಳ ಬಹಳ ಮುಖ್ಯ ಯಾಕೆ ಅಂದ್ರೆ ಇವತ್ ಈ ಸಿನಿಮಾ ಚೆನ್ನಾಗ್ ಆಯ್ತು ಅಂತಂದ್ರೆ ದೇವ್ರ ದಯೆಯಿಂದ ಮುಂದಿನ ದಿನಗಳಲ್ಲಿ ಹೊಸಬ್ರ ಮೇಲೆ ದುಡ್ಡು ಹಾಕುವಂತ ಭರವಸೆ ಎಲ್ರಿಗೂ ಬರುತ್ತೆ ಅಕಸ್ಮಾತ್ ಅದಾಗ್ಲಿಲ್ಲ ಅಂತಂದ್ರೆ ಮತ್ತೆ ಆ ಅಂಜಿಕೆಗಳು ಶುರು ಆಗುತ್ತೆ ಹಾಕ್ಬೋದಾ ಆಗಲ್ವಾ ಅಂತ ನನ್ನ ಕೆರಿಯರ್ಗೆ ನಾನು ಈ ಸಿನಿಮಾ ಯಾವಾಗ್ಲೂ ಹೇಳ್ತಾ ಇರ್ತೀನಿ ನಮ್ಮ ನಿರ್ಮಾಪಕರಿಗೆ ಈ ಸಿನಿಮಾ ಪೂರ್ತಿಯಾಗಿ ನನ್ನ ತೆರೆ ಮೇಲೆ ನೋಡಿದಾಗ ನಾನು ಅವ್ರ ಸಂಬಂಧಿಕರೇನೋ ನನ್ನ ಲಾಂಚ್ ಮಾಡೋಕ್ಕೋಸ್ಕರ ಈ ಸಿನಿಮಾ ಮಾಡಿದಾರೇನೋ ಅನ್ನೋ ಅಷ್ಟು ಮಟ್ಟಿಗೆ ಸಿನಿಮಾ ಯಾಕಂದ್ರೆ ನನ್ನೊಳಗಿರುವ ಒಬ್ಬ ಕಲಾವಿದನ್ನ ಸಂಪೂರ್ಣವಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ ಜನರಿಗೆ ಒಂದೊಂದು ಪಾತ್ರವಾಗಿ ಒಂದೊಂದು ಸಿನಿಮಾದಲ್ಲಿ ಮಾಡಬಹುದು ಬಟ್ ಈ ಸಿನಿಮಾದಲ್ಲಿ ಮೂರ್ ಶೇಡ್ ಇದೆ ಒಂದು ಟ್ರಾವೆಲ್ ಜರ್ನಿ ಇದೆ ಸೊ ಅದೆಲ್ಲ ಕಲಾವಿದರಿಗೂ ಸಿಗೋದಿಲ್ಲ ಸರ್ ಆ ಒಂದು ಆ ಒಂದು ಪಾತ್ರ ಸೊ ಅದು ನನಗೆ ಸಿಕ್ಕಿದೆ ನನ್ನ ಕೈಲಾದಷ್ಟು ನನಗೆ ತಿಳಿದಷ್ಟು ಆ ಪಾತ್ರಕ್ಕೆ ಪಾತ್ರವನ್ನು ಮಾಡೋದು ಪ್ರಯತ್ನ ಪಟ್ಟಿದೀನಿ ಇನ್ನು ತಾರೀಖಿಗೆ ತಾರೀಕಲ್ಲಿ ಆದಾಗ ನೀವೆಲ್ಲ ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬೇಕು ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ಕೋವಿಡ್ ಟೈಮು ಕೋವಿಡ್ ಲಾಸ್ಟ್ ಸೆಕೆಂಡ್ ವೇವ್ ಟೈಮ್ ಅಲ್ಲಿ ತರ್ಡ್ ವೇವ್ ಆ ಟೈಮ್ ಅಲ್ಲಿ ಎಲ್ರಿಗೂ ಒಂದು ಭಯ ಇತ್ತು ಸರ್ ಅಂದ್ರೆ ಈಗ ಆ ಟೈಮಲ್ಲಿ ಎಲ್ಲರೂ ಹೊರಗೆ ಬರೋದಕ್ಕೆ ಯೋಚನೆ ಮಾಡ್ತಿದ್ವಿ ಹೇಗೆ ಏನು ಅಂತ ಬಟ್ ನಮಗೆ ಈ ಸೀಕ್ವೆನ್ಸ್ ಇತ್ತು ನಾವೆಷ್ಟು ಮೆಂಟಲಿ ರೆಡಿ ಆಗಿದ್ವಿ ಅಂದ್ರೆ ಎಲ್ಲರೂ ಮಾತಾಡ್ಕೊಂಡು ನಾವು ಇಲ್ಲಿ ಹೋಗ್ತೀವಿ ಶೂಟ್ ಮಾಡ್ತೀವಿ ನಮ್ಗೆ ಕೋವಿಡ್ ಬರುತ್ತೆ ಸೊ ಬಂದ ಮೇಲೆ ಏನೇನೆಲ್ಲ ಮಾಡಬೇಕು ಅನ್ನೋದಕ್ಕೆ ನಾವು ರೆಡಿ ಆಗ್ಬಿಟ್ಟು ಶೂಟಿಂಗಾಗಿ ಹೋಗಿದ್ವಿ ಅಂದ್ರೆ ನನಗೆ ನಾನು ಸಪ್ರೇಟ್ ತಟ್ಟೆ ಇಡಿ ನಮ್ಮ ಮನೇಲಿ ಹೇಳ್ಬಿಟ್ಟು ಹೋಗಿದ್ದೆ ನಾನು ಲಿಟ್ರಲಿ ಸಪ್ ಆಗಿ ನನಗೆಲ್ಲ ಸಪ್ರೇಟ್ ಇದು ಮಾಡ್ಬಿಡಿ ಸೊ ನನಗೆ ಬಂದ ಮೇಲೆ ಏನು ಬೇಕಾದರೂ ಇದಾಗ್ಬೋದು ಯಾಕೆ ಕೇಳ್ಬೋದು ಟೆರೆಸ್ ಮೇಲೆ ರೂಮ್ ನನ್ನ ಟೆರೆಸ್ ಮೇಲೆ ಒಂದು ರೂಮ್ ಇದೆ ನನಗೆ ಸೊ ಅಲ್ಲಿ ಅಲ್ಲಿ ನಾನು ಬಂದು ಮಲಗ್ತೀನಿ ಅಂತ ಹೇಳಿ ಈ ಥರ ಪ್ರಿಪೇರ್ ಆಗಿ ಹೋಗಿತ್ತು ಆಗ್ಲೇ ಸಂತೋ ಸರ್ ಒಂದು ಮಾತು ಹೇಳಿದ್ರು ಇಂಟರ್ವ್ಯೂಲಿ ನಾನು ಹೇಳಿದೆ ಅಂತ ನಾನು ಎಲ್ಲ ಕಡೆ ಹೋದಲ್ಲಿ ಹೇಳ್ತಾ ಇರ್ತೀನಿ ಈಗ ಒಂದಿಷ್ಟು ದುಡ್ಡಿದ್ದಾಗ ಅದರಲ್ಲಿ ಒಂದು ಒಂದು ಸ್ವಲ್ಪ ದುಡ್ಡು ತಂದು ಸಿನಿಮಾ ಹಾಕಿ ಅದೇನೇ ಆದ್ರೂ ಓಕೆ ಅಂತ ಅನ್ನೋದು ಬೇರೆ ಬಟ್ ನಮ್ಮ ಹತ್ರ ಒಂದಿಷ್ಟಿದೆ ನಮ್ಮ ಹತ್ರ ಒಂದಿಷ್ಟು ರಿಕ್ವೈರ್ಡ್ ರಿಸೋರ್ಸಸ್ ಇದೆ ಲಿಮಿಟೆಡ್ ರಿಸೋರ್ಸಸ್ ಇದೆ ನಮ್ಮ ಹತ್ರ ಸೆಟ್ ಹಾಕ್ಕೊಂಡು ಇದು ಮಾಡ್ಕೊಂಡು ಆಗಲ್ಲ ಓಕೆ ಆ ಆಪ್ಷನ್ ಇದ್ದಾಗ ಏನ್ ಮಾಡ್ಬೋದು ಬೇರೆ ಯಾಕಂದ್ರೆ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತಾ ಇದೆ ಅದನ್ನು ಸ್ಕ್ರಿಪ್ಟ್ ನಾವೇನೋ ಸುಮ್ಮನೆ ಒಂದು ಇಂಪ್ಯಾಕ್ಟ್ ಮಾಡ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸ್ಕ್ರಿಪ್ಟ್ ನ ಜರ್ನಿಯಲ್ಲಿ ಅದು ಡಿಮ್ಯಾಂಡ್ ಮಾಡ್ತಾ ಇದೆ ಅದ್ರ ಜೊತೆಗೆ ಸೆಟ್ ಹಾಕೊಂಡ್ ಮಾಡೋದಕ್ಕೆ ನಮ್ಗೆಲ್ಲ ಆಗ್ತಾ ಇಲ್ಲ ಸೊ ಏನ್ ಮಾಡ್ಬೋದು ಸರಿ ಪಬ್ಲಿಕ್ ಟೊ ಡೊಲಿ ಶೂಟ್ ಮಾಡೋಣ ಅದು ಒಂದ್ ರೀತಿ ತೊಗೊಂಡ್ಬೋಣ ಯಾಕಂದ್ರೆ ನಾನು ಒಬ್ನೇ ಅಂತಲ್ಲ ಸರ್ ಸ್ಕ್ರೀನ್ ಮುಂದೆ ನಾನು ಕಾಣಬಹುದು ಬಟ್ ಸ್ಕ್ರೀನ್ ಹಿಂದೆಗಡೆ ಇವರು ಇದ್ರು ಕ್ಯಾಮ್ರಾಮನ್ ಇದ್ರು ಎಲ್ಲ ಎಲ್ಲ ಟೆಕ್ನಿಷಿಯನ್ಸ್ ಅಲ್ಲಿ ಇದ್ರು ಅವ್ ಟೆಕ್ನಿಷಿಯನ್ ಸೇರಿ ಎಸ್ ನ ಯಾಕಂದ್ರೆ ಒಬ್ಬರು ಮಾಡಲ್ಲ ನಮ್ ಕ್ಯಾಮ್ರಾಮನ್ ಬರಲ್ಲ ಅಂತ ಅದಾಗ್ತಿರ್ಲಿಲ್ಲ ಅವತ್ತು ಸೊ ಯಾರು ಬರಲ್ಲ ಅಂತ ಹೇಳಿದ್ರು ಅದು ಆ ಸೀಕ್ವೆನ್ಸ್ ಆಗ್ತಾ ಇರಲಿಲ್ಲ ಎಲ್ಲರೂ ಇಲ್ಲ ಮಾಡೋಣ ಅಂತ ಹೇಳಿದ್ದು ಒಂದೇ ಒಂದು ಕಾರಣಕ್ಕೆ ಸ್ಕ್ರಿಪ್ಟ್ ಮೇಲೆ ಇದ್ದಂಥ ಭರವಸೆ ಎಲ್ಲರಿಗೂ ಆ ಸ್ಕ್ರಿಪ್ಟ್ ಮೇಲೆ ಮತ್ತೆ ಆ ಬರವಣಿಗೆ ಮೇಲೆ ಇದ್ದಂಥ ಭರವಸೆ ಮತ್ತೆ ನಾವು ಹಿಂದೆ ಶೂಟ್ ಮಾಡ್ಕೊಂಡ್ಬಂದು ರಶಸ್ ನೋಡಿದ್ವಿ ರಶಸ್ ನೋಡಿದಾಗ ಅದರಲ್ಲಿ ಇದ್ದಂಥ ನಂಬಿಕೆ ಓಕೆ ಇಲ್ಲ ಬರ್ತಾ ಇದೆ ಈ ಸಿನಿಮಾ ಏನಾದರೂ ಸರಿ ಮಾಡೋಣ ಅಂತ ಹೇಳಿ ಆ ನಿಟ್ಟಿನಲ್ಲಿ ಹೋಗಿ ಮಾಡ್ಕೊಂಡ್ಬಂದಿದ್ದು ಇವತ್ತು ಅದು ನಿಮಗೆ ಸ್ಕ್ರೀನ್ ಮೇಲೆ ಕಂಡು ನನಗೆ ನೋಡುವಾಗ ನಾವು ಅದು ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತಾ ಇದೆ ಸರ್ ಸುಮಾರು ಒಂದು ಎರಡು ವರ್ಷಗಳ ಕಾಲ ಶೂಟ್ ಮಾಡಿದ್ವಿ ಸೊ ಎರಡೆರೂವರೆ ವರ್ಷಗಳ ಕಾಲ ಶೂಟ್ ಮಾಡಿದಿವಿ ಚೇಂಜ್ ಓವರ್ಗಳಿತ್ತು ಅದೇ ಆಗಲಿ ಹೇಳಿದಾಗ ಅಹ್ ಬಹಳಷ್ಟು ಚೇಂಜ್ ಓವರ್ಗಳು ಇದ್ದವು ಒಂದು ಸಣ್ಣ ಹುಡುಗನ ಪಾತ್ರ ಮಾಡಬೇಕಿತ್ತು ಅದಾದ ನಂತರ ಡಾರ್ಕ್ನೆಸ್ ಎಪಿಸೋಡ್ಗೆ ಘಡ್ಡ ಮತ್ತೆ ಕೂದ್ಲಿ ಎಲ್ಲ ನಂದೆ ಗಡ್ಡ ಕೂದ್ಲಿ ಅದು ಅಂಟಿಸಿರೋದಲ್ಲ ಸೊ ಅದನ್ನ ಬಿಡೋದಕ್ಕೆ ಟೈಮ್ ಬೇಕಾಗಿತ್ತು ಮತ್ತೆ ಕಾಲೇಜ್ ಗೆಟಪ್ ಆಗಬೇಕಾಗಿತ್ತು ವಾಪಸ್ ನಿಮ್ಮ ಮಧ್ಯದ ಕಾಲೇಜ್ ಎಪಿಸೋಡೆಲ್ಲ ನೋಡಿದ್ರೆ ನಾಲ್ಕನೇ ಎಪಿಸೋಡ್ ಆದ್ಮೇಲೆ ಮಾಡಿತ್ತು ಆ ಸೀಕ್ವೆನ್ಸ್ ಅದು ಸೊ ಅಲ್ಲಿಗೆ ಇದಾಗಬೇಕಾಗಿತ್ತು ಸೊ ಹೀಗೆ ಚೇಂಜ್ ಓವರ್ಗಳಿಗೆ ಬಹಳ ಸಮಯ ಬೇಕಿತ್ತು ಆ್ಯಂಡ್ ಕೆಲವು ಕಡೆ ಲೊಕೇಶನ್ಸ್ಗಳು ನಮಗೆ ಬೇಕಾದಂಥ ಲೊಕೇಶನ್ಸ್ಗಳು ಸಿಗ್ತಾ ಇರಲಿಲ್ಲ ಸೊ ಹಾಗಾಗಿ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಅದೇ ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದೀವಿ ಸೊ ಹೀಗಾಗಿ ಒಂದು ಸ್ವಲ್ಪ ಟೈಮ್ ಕಡಿತ್ತು ಸಿನಿಮಾ ಈ ಸಿನಿಮಾ ಲವ್ ಸ್ಟೋರಿ ಮೇಲ್ನೋಟಕ್ಕೆ ಒಂದು ಲವ್ ಸ್ಟೋರಿ ತರ ಕಾಣುತ್ತೆ ಲವ್ ಸ್ಟೋರಿನಾ ಖಂಡಿತವಾಗ್ಲೂ ಲವ್ ಸ್ಟೋರಿ ಬಟ್ ಲವ್ ಸ್ಟೋರಿ ಅಷ್ಟೇನ ಖಂಡಿತವಾಗ್ಲೂ ಅಲ್ಲ ಇಲ್ಲಿ ಪ್ರೀತಿ ಬಗ್ಗೆ ಮಾತಾಡಕ್ ಕೊಟ್ಟಿದ್ದೀವಿ ಪ್ರೀತಿ ಅಂತ ಹೇಳಿದಾಗ ಒಂದು ಗಂಡು ಹೆಣ್ಣಿನ ಮಧ್ಯೆ ಮಾತ್ರ ಇರೋದಿಲ್ಲ ತಂದೆ ಮಗನ ಬಾಂಧವ್ಯ ಆಗಿರ್ಬೋದು ತಾಯಿ ಮಗನ ಬಾಂಧವ್ಯ ಆಗಿರ್ಬೋದು ಸ್ನೇಹಿತರ ಬಾಂಧವ್ಯ ಆಗಿರ್ಬೋದು ಎಲ್ಲದರ ಬಗ್ಗೆ ಮಾತಾಡ್ತಿದ್ದೀವಿ ಇಟ್ ಈಸ್ ಒಂದು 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 ಲೈಫ್ ನ ಆಕತ್ತೆ ಒಂದು ಜರ್ನಿ ಕತೆ ನೀವು ಹೇಳಿದಂತ ಸಿನಿಮಾಗಳು ಎಲ್ಲವೂ ಒಂದು ವಿಷಯದ ಬಗ್ಗೆ ಮಾತಾಡ್ತವೆ ಇಲ್ಲಿ ಖಂಡಿತವಾಗ್ಲೂ ನಾವು ಒಂದು ವಿಷಯದ ಬಗ್ಗೆ ನಾವು ನಾವಿಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದೀವಿ ಅದಕ್ಕೆ ಲೈನ್ ಕೂಡ ನಾವು ಹಾಕಿದೀವಿ ಕೆ ಟಿ ಎಂ ರೈಸ್ ಇನ್ ಲೋ ಅಂತ ಹಾಕೋದಕ್ಕೂ ಒಂದು ಪರ್ಟಿಕ್ಯುಲರ್ ಕಾರಣ ಇದೆ ನೀವು ಇಡೀ ಸಿನಿಮಾ ನೋಡಿದಾಗ ಆ ಜರ್ನಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಸರ್